Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಕಾಣುವುದೆಲ್ಲವೂ ನನ್ನದು ಎನ್ನುವ ಹುಚ್ಚು ಮನಸ್ಸಿಗೆ ನೀನು ಹೊತ್ತು ನಿಂತಿರುವ ಶರೀರ ಕೂಡ ನಿನ್ನದಲ್ಲ ಎಂದು ಹೇಳುವ ಆತ್ಮದ ಕೂಗು ನಿನಗೆ ಕೇಳುವುದೇ ಇಲ್ಲ ಅಲ್ವಾ? ನಾವು ಅಂದ್ಕೊತೀವಿ, ಭ್ರಮೆ ಅವೆಲ್ಲ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಸಮುದ್ರ ಮಥನದ ಕತೆ ಕೇಳ್ಕೊಳ್ಳೋಣ. ನೀಲಕಂಠನಾಗಿದ್ದ ಮಹಾದೇವ ದೇವತೆಗಳು ಹಾಗೂ ದಾನವಗಳು ನಡುವೆ ಅಮೃತದ ಪಗಡೆಯಾಟ ನಡೆದ ಕಾಲ. ದೇವತೆಗಳು ಶಕ್ತಿಹೀನರಾಗಿದ್ದಾಗ ಇಂದ್ರನ ಶಪಥ ಮತ್ತು ದುರ್ಬಲತೆಗಳಿಂದ ಸ್ವರ್ಗದಿಂದ ಅಧಿಕಾರ ಕಳೆದುಕೊಂಡಿದ್ದರು. ಆಗ ಎಲ್ಲರೂ ಮಹರ್ಷಿ ದುರ್ವಾಸರಿಂದ ದೊರೆತ ಮಾಲೆಯ ಅವಮಾನದಿಂದ ದೇವಲೋಕ ನಾಶದಾರಿಗೆ ತಳ್ಳಲ್ಪಟ್ಟಿತು. ಇದರಿಂದ ದೇವತೆಗಳು ವಿಷ್ಣುವಿನ ಶರಣರಾಗಿದ್ದರು. ಜನರ ರಕ್ಷಣೆಗೆ ದೇವರು ದೇವ ಅಸುರ ಸಹಕಾರದೊಂದಿಗೆ ಸಮುದ್ರ ಮಥನ ಮತ್ತು ಮಾಡುವ ಸಲಹೆ ನೀಡಿದರು. ಮಂದರ ಪರ್ವತವನ್ನು ಚುಕ್ಕಾಣಿಯನ್ನಾಗಿ, ವಾಸುಕಿ ನಾಗನನ್ನು ರಗ್ಗೆಯನ್ನಾಗಿ ಮಾಡಿ ದೇವ ಅಸುರನು ಸಮುದ್ರವನ್ನು ಮಥಿಸಲಾರಂಭಿಸಿದನು. ಸಮುದ್ರದಿಂದ ಕ್ರಮವಾಗಿ ಅನೇಕ ರತ್ನಗಳು ಹೊರಬಂದವು. ಕಾಮಧೇನು, ಕಲ್ಪವೃಕ್ಷ, ಐರಾವತ, ಗೊಜ್ಜು, ಅಪ್ಸರೆಯರು, ಲಕ್ಷ್ಮೀದೇವಿ ಸ್ವಯಂ ಹೊರಹೊಮ್ಮಿ ಮಹಾವಿಷ್ಣುವನ್ನು ವರಿಸಿದರು. ಮತ್ತಷ್ಟು ದಿವ್ಯ ವಸ್ತುಗಳು. ಇದರ ನಡುವೆ ಒಂದು ಭಯಾನಕ ಘಟನೆ ನಡೆಯಿತು. ಸಮುದ್ರದಿಂದ ಹಾಲಾಹಲ ಎಂಬ ಮಾರಕ ವಿಷ ಹೊರಬಂದಿತು. ಈ ವಿಷ ಅಷ್ಟೊಂದು ವಿಷಕಾರಿಯಾಗಿದ್ದು ಮೂರು ಲೋಕಗಳಷ್ಟೇ ಕರಗಿಸುವ ಸಾಮರ್ಥ್ಯ ಹೊಂದಿತ್ತು. ದೇವದಾನವರು ಗಾಬರಿಯಾದರು. ರಕ್ಷಣೆಗಾಗಿ ಎಲ್ಲರೂ ಮಹಾದೇವ ಶಿವನ ಶರಣಾಗತರಾದರು. ಪ್ರಪಂಚದ ರಕ್ಷಣೆಗಾಗಿ ಶಿವನು ಕ್ಷಣವೂ ಯೋಚಿಸದೆ ಹಾಲಾಹಲ ವಿಷವನ್ನು ಪಾನ ಮಾಡಿದನು. ಹೃದಯಕ್ಕಿಳಿದ ವಿಷ ನಾಶವಾಗುತ್ತಿತ್ತು. ಆದ್ದರಿಂದ ಪಾರ್ವತೀದೇವಿ ಅವರು ಶಿವನ ಗಂಡಸ್ತಂಭವನ್ನು ಹಿಡಿದು ವಿಷವನ್ನು ಕಂಠದಲ್ಲೇ ನಿಲ್ಲಿಸಿದರು. ಇದರಿಂದ ಶಿವನ ಕಂಠ ನೀಲಿ ವರ್ಣಕ್ಕೆ ತಿರುಗಿತು. ಆ ದಿನದಿಂದ ಶಿವನು ನೀಲಕಂಠ ಹಾಲಾಹಲಹರಿ ಎಂಬ ಹೆಸರಿನಿಂದ ಪ್ರಸಿದ್ಧರಾದನು. ಅವರ ಈ ತ್ಯಾಗ ದೇವತೆ ದಾನವ ಮಾನವರಿಗೂ ಜೀವನ ಭಕ್ತಿ, ಧೈರ್ಯ, ಸಮತೆ ಹಾಗೂ ಲೋಕಕ್ಕೆ ಮದ ಸಂದೇಶ ನೀಡಿದೆ. ಲೋಕಕ್ಕೆ ಸಂದೇಶ, ಕಥೆಯ ಸಂದೇಶ: ಬಲ ದುರ್ಬಲತೆ ಏನೇ ಇದ್ದರೂ ಒಟ್ಟಾಗಿ ಮಾಡಿದ ಕೆಲಸ ಯಶಸ್ವಿಯಾಗಿ ದಾರಿ. ಮಹಾನ್ ತ್ಯಾಗವಿಲ್ಲದೆ ಮಹತ್ವದ ಫಲ ಇಲ್ಲ. ವಿಷವನ್ನು ಕುಡಿದರೂ ಲೋಕ ರಕ್ಷಿಸಿದ ಪ್ರೀತಿ ದಯೆಯ ರೂಪ ಶಿವ. ಕೆಟ್ಟದ್ದು ಮೊದಲು ಬರುತ್ತದೆ, ಆದರೆ ಬಳಿಕ ಅಮೃತವೂ ಬರುತ್ತದೆ. ಜೀವನದ ಪರೀಕ್ಷೆಗಳ ನಂತರವೇ ಫಲ ಸಿಗುತ್ತದೆ. ಸಮುದ್ರ ಮಂಥನದಂತೆ. ಗೊತ್ತಾಯ್ತಾ?
ಇದನ್ನು ಭಾಳ ನೋಡಿ ಹೇಗೆ ನಾವು ಹೇಗೆ ಥರ ಮಾಡಿದ್ರೇ ನಾವು ಕೆಟ್ಟದ್ದು ಒಳ್ಳೆಯದು ಇದರಲ್ಲಿ ಇರೋದು. ನಾವು ಯಾವಾಗಲೂ ಒಳ್ಳೆಯದನ್ನು ಸ್ವೀಕರಿಸಬೇಕು, ಕೆಟ್ಟದ್ದನ್ನು ನೋಡಿ ದೇವರು ಭಗವಂತ ಎಲ್ಲರೂ ಕೆಟ್ಟದ್ದಾಗತ್ತೆ ಅಂತ ಹೇಳಿ ಅದರಿಂದ ಅವನೇ ಸ್ವೀಕಾರ ಮಾಡ್ದ. ಹಾಗೆ ನಾವು ಇನ್ನೊಬ್ಬರಿಗೆ ಕೆಟ್ಟದ್ದಾಗೋದಾದರೆ ಅದನ್ನು ನಾವು ಸ್ವೀಕಾರ ಮಾಡಬೇಕು. ಇವತ್ತಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 17/12/2025 ಬುಧವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣಪಕ್ಷ, ತಿಥಿ ತ್ರಯೋದಶಿ, ರಾತ್ರಿ 1:52, ನಕ್ಷತ್ರ ವಿಶಾಖ, ಮಳೆ ಮೂಲ 1ನೇ ಪಾದ, ರಾಹುಕಾಲ 12:20ರಿಂದ 1:45, ಗುಳಿಕ ಕಾಲ 10:54ರಿಂದ 1:22, ಯಮಗಂಡ ಕಾಲ 8:02ರಿಂದ 9:28. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ದೀರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿದ್ರು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗುಂಪಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.